ನಮಸ್ಕಾರ ಸ್ನೇಹಿತರೆ, welcome to InfoTV Kannada. Navaratri ಹಬ್ಬವು ನಮಗೆಲ್ಲ ತಿಳಿದಿರುವಂತೆ 9 ದಿನಗಳ ದೀರ್ಘವಾದಂಥ ಹಬ್ಬ. ಈ 9 ದಿನಗಳಲ್ಲೂ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜಿಸಲಾಗುತ್ತೆ. ಅದೇ ರೀತಿ ನವರಾತ್ರಿ 2024ರ ಮೊದಲನೇ ದಿನವಾದ ಇಂದು ಗುರುವಾರ ದುರ್ಗಾದೇವಿಯ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುತ್ತೆ. ಹಾಗೂ ಆಕೆಯನ್ನು ಮೆಚ್ಚಿಸಲು ಆಕೆಗೆ ಪ್ರಿಯವಾದ ಭೋಗಗಳನ್ನು ಅರ್ಪಿಸಿ ಮಂತ್ರಗಳನ್ನು ಪಠಿಸಲಾಗುತ್ತೆ. ನೀವು ಈ ದಿನ ಶೈಲಪುತ್ರಿ ದೇವಿಯ ಮಂತ್ರವನ್ನು ಪಠಿಸುವುದಾದರೆ ವಿಧಿವಿಧಾನಗಳ ಪ್ರಕಾರ ಮಂತ್ರವನ್ನು ಪಠಿಸಬೇಕಾಗುತ್ತೆ. ಹಾಗೂ ಆಕೆಯ ಮಂತ್ರವನ್ನು 108 ಬಾರಿ ಪಠಿಸಬೇಕು. ನವರಾತ್ರಿಯ ಮೊದಲ ದಿನದಂದು ನೀವು ಈ 2 ಮಂತ್ರಗಳಲ್ಲಿ ಒಂದನ್ನು 108 ಬಾರಿ ಜಪಿಸಿದರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗಿಯೂ ಈಡೇರುತ್ತೆ ಎನ್ನುವ ನಂಬಿಕೆಗಳಿವೆ. ನೀವು ಶೀಘ್ರದಲ್ಲೇ ಮದುವೆಯಾಗಲು ಮತ್ತು ನಿಮ್ಮ ಆಯ್ಕೆಯ ಜೀವನ ಸಂಗಾತಿಯನ್ನು ಪಡೆಯಲು ಬಯಸಿದರೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ಈ ಮಂತ್ರಗಳನ್ನು ಪಠಿಸಬಹುದು. ನೀವು ಪುರುಷ ಅಥವಾ ಮಹಿಳೆಯಾಗಿರಲಿ, ಅವಿವಾಹಿತರಾಗಿರಲಿ ಇಲ್ಲ ವಿವಾಹಿತರಾಗಿರಲಿ, ನೀವು ಯಾರೇ ಆದರೂ ನೀವು ಈ ತಾಯಿಯನ್ನು ಪೂಜಿಸಿದರೆ ಈ ಮಂತ್ರವನ್ನು ಪಠಿಸಬೇಕಾಗುತ್ತೆ. ಶೈಲಪುತ್ರಿ ದೇವಿಯ ಮೊದಲನೇ ಮಂತ್ರ: ಒಂದೇ ವಾಚಿತಲಾಭಾಯ ಚಂದ್ರಾರ್ಧಕೃತ ಶೇಖರಂ ವೃಷಾರೂಢಂ ಶೂಲಧರಂ ಶೈಲಪುತ್ರಿ ಯಶಸ್ವಿನಿಯಂ. ನೀವು ಶೈಲಪುತ್ರಿ ದೇವಿಯ ಈ ಮಂತ್ರವನ್ನು 108 ಬಾರಿ ಪಠಿಸಿ ಪೂರ್ಣಗೊಳಿಸಿದ ನಂತರ ನೀವು ಯಾವ ಉದ್ದೇಶವನ್ನಿಟ್ಟುಕೊಂಡು ಮಂತ್ರವನ್ನು ಪಠಿಸಿದ್ದೀರಿಯೋ ಅದನ್ನು ಈಡೇರಿಸುವಂತೆ ದೇವಿಯ ಬಳಿ ಪ್ರಾರ್ಥಿಸಿ ಆಕೆಯ ಪಾದಗಳಿಗೆ ನಮಸ್ಕರಿಸಿ ಈ ಮಂತ್ರದ ಜೊತೆಗೆ ಭಜನೆ ಮತ್ತು ಕೀರ್ತನೆಯನ್ನು ಕೂಡ ನೀವು ಮಾಡಬಹುದು. ಬಳಿಕ ನಿಮ್ಮ ಕೈಯಲ್ಲಿ ಒಂದು ಹೂವನ್ನು ತೆಗೆದುಕೊಂಡು ಅದನ್ನು ತಾಯಿಯ ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಪಿಸಿ. ಇದರ ನಂತರ ತಾಯಿಗೆ ಭೋಗವನ್ನು ಅರ್ಪಿಸಿದ ನಂತರ ಶೈಲಪುತ್ರಿ ದೇವಿಯ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು 108 ಬಾರಿ ಪಠಿಸಿ ಮತ್ತು ಕೊನೆಯಲ್ಲಿ ದೇವಿಯ ಬಳಿ ತಿಳಿದೋ ಅಥವಾ ತಿಳಿದೆಯೋ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸುವಂತೆ ಪ್ರಾರ್ಥಿಸಿ ಮತ್ತು ಆಕೆಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಶೈಲಪುತ್ರಿ ದೇವಿಯ ಎರಡನೇ ಮಂತ್ರ: ಓಂ ಏಂ ರೀಂ ಕ್ಲೀಂ ಶೈಲಪುತ್ರೇಯ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಬೇಕಾಗುತ್ತೆ. ತಾಯಿ ಶೈಲಪುತ್ರಿಯನ್ನು ಪೂಜಿಸುವಾಗ ನಿಮ್ಮ ಇಷ್ಟಾರ್ಥಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಈ ಮಂತ್ರವನ್ನು ಪಠಿಸಿ ಮತ್ತು ತಾಯಿಯಿಂದ ಕ್ಷಮೆಯನ್ನು ಪಡೆಯಿರಿ ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂತೆ ಆಕೆಯ ಬಳಿ ಶ್ರದ್ಧಾಭಕ್ತಿಯಿಂದ ಬೇಡಿಕೊಳ್ಳಿ. ನವರಾತ್ರಿ ಹಬ್ಬದ ಮೊದಲನೇ ದಿನವೂ ಈ ಮಂತ್ರಗಳನ್ನು ಪಠಿಸುವ ಮೂಲಕ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ಇವಿಷ್ಟು ನವರಾತ್ರಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ವಿಶೇಷವಾದ ಒಂದು ಮಾಹಿತಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.